ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ. ನಾನು Dr.Mahantesh Jogi, ತೋಟಗಾರಿಕೆ ಪ್ರಾಧ್ಯಾಪಕ. ಇವತ್ತಿನ ದಿವಸ ನಾನು ಏನು ಹೇಳ್ತಾ ಇದ್ದೀನಪ್ಪ ಅಂದ್ರೆ, ರೈತರಿಗೆ ಈರುಳ್ಳಿ ಬೆಳೆಯ ಬೇಸಾಯ ಕ್ರಮಗಳನ್ನು ಒಂದು ಸ್ವಲ್ಪ ನಾನು ರೈತರಿಗೆ ಮನವರಿಕೆ ಮಾಡಿಕೊಡ್ತೇನೆ. ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದೆ. ಇವತ್ತು ಆಲ್ಮೋಸ್ಟ್ ಆಲ್ ಕಂಟಿನ್ಯೂಸ್ ರೇನ್ ಆಗ್ತಾ ಇದೆ. 2-3 ದಿವಸದಿಂದ ಎಲ್ಲ ಭಾಗದ, ಕರ್ನಾಟಕದ ಎಲ್ಲ ಭಾಗದಲ್ಲೂ ಕೂಡ ಮಳೆ ಆಗ್ತಾ ಇದೆ. ಸೊ ನೀವು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ, ಕೃಷಿ ಬೆಳೆಗಾರರ ಆಲ್ಮೋಸ್ಟ್ ಆಲ್ ಬಿತ್ತನೆ ನಡೀತಾ ಇದೆ. ಅದ್ರ ಜೊತೆಗೆ ತೋಟಗಾರಿಕೆಯಲ್ಲಿ ಆಸಕ್ತಿ ಇರುವವರು, ಸೊ ಅದರಲ್ಲಿ ತೋಟಗಾರಿಕೆ ಬೆಳೆಗಳಲ್ಲಿ ಒಂದಾದೊಂದು ಉಳ್ಳಾಗಡ್ಡಿ ಅಂತ ಹೇಳ್ಬೋದು ನಾವು, ಆನಿಯನ್ ಅಂತ ಹೇಳ್ತೀವಿ. ಉಳ್ಳಾಗಡ್ಡಿ ಮಾಡಲಿಕ್ಕೆ ಒಂದು ಸೂಕ್ತವಾದ ಸಮಯ ಈಗ. ಇವಾಗ ಜೂನ್ ಜುಲೈದಲ್ಲೂ ಮಾಡ್ಬೋದು, ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಮಾಡ್ಬೋದು, ಜನವರಿ ಫೆಬ್ರವರಿ ಕೂಡ ಮಾಡ್ಬೋದು. ಅದ್ರಾಗ ಏನಪ್ಪ ಅಂದ್ರೆ, ಉಳ್ಳಾಗಡ್ಡಿ ಬಗ್ಗೆ ತಿಳ್ಕೊಬೇಕಂದ್ರೆ, ಆನಿಯನ್ ಇದು ಒಂದು ಉಳ್ಳಾಗಡ್ಡಿ ಅಂದರೆ ಒಂದು ನಮ್ಮ ಭಾರತ ದೇಶದ ಒಂದು ವಾಣಿಜ್ಯ ಬೆಳೆ ಅಂತ ಹೇಳ್ಬೋದು. ಇದನ್ನು ತರಕಾರಿಯಲ್ಲಿಯೂ ಕೂಡ ತರಕಾರಿ ಕೂಡ ಬೆಳಿಬೋದು, ಮತ್ತು ಸಾಂಬಾರು ಪದಾರ್ಥ ಆಗಿಯೂ ಕೂಡ ಇದನ್ನು ಬೆಳೀತಾರೆ. ಇದು ಒಂದು ನಮ್ಮ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಜಾಸ್ತಿ ಬೆಳೀತಾರೆ. Especially in Chitradurga part, Hiriyur belts ಇರ್ಬೋದು, ಅದರ ಜೊತೆಗೆ ಬಳ್ಳಾರಿ ಇರ್ಬೋದು, ವಿಜಯಪುರ ಇರ್ಬೋದು, ಗುಲ್ಬರ್ಗ ಭಾಗದಲ್ಲಿಯೂ ಕೂಡ ಜಾಸ್ತಿ ಈ ಬೆಳೆಯನ್ನು ಬೆಳೀತಿದ್ದಾರೆ. ಅದ್ರ ಜೊತೆಗೆ ಗದಗ, ನವಲಗುಂದ, ನರಗುಂದ ಇರ್ಬೋದು, ಧಾರವಾಡ ಇರ್ಬೋದು, ಹಾವೇರಿ ಭಾಗದಲ್ಲಿ ಜಾಸ್ತಿ ಈ ಬೆಳೆಯನ್ನು, ಉಳ್ಳಾಗಡ್ಡಿ ಬೆಳೆಯನ್ನು ಬೆಳೀತಾ ಇದ್ದಾರೆ. ಸೊ ಉಳ್ಳಾಗಡ್ಡಿ ಬೆಳೆ ಬೆಳಿಬೇಕಂದ್ರೆ ಏನೇನು ಕ್ರಮಗಳನ್ನು ತಗೋಬೇಕು, ಅದು ಭಾಳಷ್ಟು ಇಂಪಾರ್ಟೆಂಟು. ಸೊ ನಾವು ಒಂದನೇದಾಗಿ ಮಣ್ಣು ಭಾಳಷ್ಟು ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗುತ್ತೆ. ಮೇನ್ ನಮ್ಮ ಮಣ್ಣಿನಿಂದಲೇ ಎಲ್ಲ ನಮಗೆ ಸ್ಟಾರ್ಟ್ ಆಗೋದು. ಸೊ ಮಣ್ಣು ಏನಪ್ಪ ಅಂದರೆ ಯಾವ ಥರ ಇರಬೇಕು, ನೀರು ಬಸಿದು ಹೋಗಬೇಕು. ಈ ಉಳ್ಳಾಗಡ್ಡಿ ಗಡ್ಡೆಗಳು ಬರೋದ್ರಿಂದ ಜಾಸ್ತಿ ನೀರು ನಿಂದಿರುವಂಥ ಪ್ರದೇಶದಲ್ಲಿ ಈ ಉಳ್ಳಾಗಡ್ಡಿಯನ್ನು ಬೆಳೀಲಿಕ್ಕೆ ಆಗಲ್ಲ. ಯಾಕಂದರೆ ಜಾಸ್ತಿ ನೀರು ನಿಂತಂತಂದರೆ ಗಡ್ಡೆಗಳು ಕೊಳೆಯಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅದ್ರ ಜೊತೆ ಅದಕ್ಕೋಸ್ಕರ ನೀರು ಬಸಿದು ಹೋಗುವಂಥ ಇದನ್ನು ಪ್ರದೇಶವನ್ನು ನಾವು ಮಣ್ಣನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಉಳ್ಳಾಗಡ್ಡಿದು ಏನು ಇಂಪಾರ್ಟೆನ್ಸ್ ಅಂದ್ರೆ, ನಾವು ಖಾಕ್ ಅಂತ ಹೇಳ್ತೀವಿ, ಘಾಟ್ ಅಂತ ಹೇಳ್ತೀವಿ. ಅದಕ್ಕೆ ನಾವು ಇಲ್ಲಿ ಏನು ಮಾಡ್ಬೇಕಂದ್ರೆ ಇಂಪಾರ್ಟೆಂಟು, ಸೊ ಇದರಲ್ಲಿ ಸಲ್ಫರ್ ಜಾಸ್ತಿ ಯೂಸ್ ಮಾಡಬೇಕಾಗುತ್ತೆ ಭೂಮಿಗೆ. ಸಲ್ಫರ್ ಬೆಂಟೋನೈಟ್ ಸಲ್ಫರ್ ಅಂತ ಅದನ್ನು ಕೂಡ ಇಲ್ಲಿ ಭಾಳಷ್ಟು ಪ್ರಮುಖವಾಗಿ ಪಾತ್ರ ವಹಿಸುತ್ತೆ. ಅದ್ರ ಜೊತೆಗೆ ಯಾವಾಗ ಬಿತ್ತನೆ ಮಾಡಬೇಕು, ಯಾವಾಗ ನಾವು ಸಸಿಗಳನ್ನು ಮಾಡಬೇಕು, ಅದು ಬಹಳಷ್ಟು ಇಂಪಾರ್ಟೆಂಟು. ಸೊ ನಾವು ಏನಪ್ಪ ಅಂದರೆ ಇದನ್ನು ಉಳ್ಳಾಗಡ್ಡಿ ಬೆಳಿಲಿಕ್ಕೆ ಬಿತ್ತನೆಯೂ ಕೂಡ ಮಾಡ್ಬೋದು, ಕೈಯಿಂದ ಚೆಲ್ಬೋದು, ಅದ್ರ ಜೊತೆಗೆ ಕೂರಿಗೆ ಬಿತ್ತನೆಯನ್ನು ಕೂಡ ಮಾಡ್ಬೋದು. ಅದ್ರ ಜೊತೆಗೆ ಸಸಿ ಮಡಿಗಳನ್ನು ಮಾಡಿ ಉಳ್ಳಾಗಡ್ಡಿ ಸಸಿಗಳನ್ನು ನಾವು ಮೇನ್ ಫೀಲ್ಡಿಗೂ ಕೂಡ ಹಚ್ಚಬೋದು. ಸೊ ಮೊದಲನೇದಾಗಿ ನಾನು ಸಸಿ ಮಡಿಗಳ ಬಗ್ಗೆ ಒಂದು ವಿವರಣೆ ಕೊಡ್ತಾ ಇದ್ದೀನಿ. ಸೊ ಒಂದು ಹೆಕ್ಟರ್ಗೆ ನಾವು 7.5 ಮೀಟರ್ ಉದ್ದ, 1.5 ಮೀಟರ್ ಅಗಲ, ಅಂದರೆ ಒಂಥರ ನಮಗೆ ರೈಸ್ಡ್ ಬೆಡ್ಡನ್ನು ರೆಡಿ ಮಾಡಬೇಕಾಗುತ್ತೆ. 1 ಹೆಕ್ಟರ್ ಅಂದರೆ 2.5 ಎಕರೆಗೆ ಸೊ 25ರಿಂದ 30 ಮಡಿಗಳನ್ನು, ಎತ್ತರದ ಮಡಿಗಳನ್ನು, ಏರು ಮಡಿಗಳನ್ನು ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಒಂದೊಂದು ಮಡಿಗೆ ಏನಪ್ಪ ಅಂದರೆ ನಾವು ಒಂದೊಂದು ಪುಟ್ಟಿ ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕಾಗತ್ತೆ. ಕೊಟ್ಟಿಗೆ ಗೊಬ್ಬರ ಹಾಕಿ ಅದ್ರ ಜೊತೆಗೆ ನಾವು ಎರೆಹುಳ ಗೊಬ್ಬರ ಇದ್ರೂ ಕೂಡ ಇನ್ನೂ ಒಳ್ಳೆಯದು. ಅದ್ರ ಜೊತೆಗೆ ನಾವು ಈ ಉಳ್ಳಾಗಡ್ಡೆಗೆ ಸ್ಟಾರ್ಟಿಂಗು ನಾವು ಕೊಳೆ ರೋಗ ಅಥವಾ ಡ್ಯಾಂಪಿಂಗ್ ಅಪ್ ಅಂತ ಹೇಳ್ತೇವೆ, ಕುತ್ತಿಗೆ ಕೊಳೆ ರೋಗ ಅಷ್ಟು ಬರೋಷ್ಟು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಭೂಮಿ ಸಿದ್ಧತೆ ಮಾಡುವಾಗ, ಮಡಿಗಳನ್ನು ಸಿದ್ಧತೆ ಮಾಡುವಾಗ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಟ್ರೈಕೋಡರ್ಮಾ ಇರ್ಬೋದು, ಸಿಡೋಮೊನಾಸ್ ಇರ್ಬೋದು, ಬ್ಯಾಸಿಲಸ್ ಇರ್ಬೋದು, ಜೈವಿಕ ಒಂದು ನಾವು ಶಿಲೀಂಧ್ರನಾಶಕಗಳನ್ನು ಅದ್ರ ಜೊತೆ ಮಿಕ್ಸ್ ಮಾಡಿ, ಕೊಟ್ಟಿಗೆ ಗೊಬ್ಬರನ ಜೊತೆ ಮಿಕ್ಸ್ ಮಾಡಿ ನಾವು ಇಂಡಿವಿಜುವಲ್ ಬೆಡ್ಡಿಗೆ ಹಾಕಬೇಕು. ಹಾಕಿದ ಮೇಲೆ ನಾವು ರ್ಯಾಕರ್ಸ್ ಯೂಸ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದರ ಜೊತೆಗೆ ಸೊ ಇನ್ನಾದರೂ ಬೇರೆ ಬೇರೆ ಗೊನ್ನೆ ಹುಳುಗಳ ಪ್ರಾಬ್ಲಮ್ಮು ಕೂಡ ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ಏನು ಮಾಡಬೇಕಪ್ಪ ಅಂದ್ರೆ ಮೆಟರೈಸಿಮ್ ಅನ್ನೋದು ನಾವು ಬೆಡ್ಡಿಗೆ ಹಾಕಬೇಕಾಗತ್ತೆ. ಇದು ಒಂದು ಆರ್ಗ್ಯಾನಿಕಲಿ ಫಾಲೋಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸ್ ಅಂತ ಹೇಳ್ಬೋದು. ನಮ್ಗೆ ಆರ್ಗ್ಯಾನಿಕ್ ಬೇಡಪ್ಪ ಅಂದರೆ ಏನು ಮಾಡಬೇಕಂದ್ರೆ, ಸೊ ಕುತ್ತಿಗೆ ಕೊಳೆ ರೋಗ ಅಥವಾ ಡ್ಯಾಂಪಿಂಗ್ ಅಪ್ ಅಂದರೆ ನಾವು ಭೂಮಿಗೆ ಏನು ಮಾಡ್ಬೇಕಂದ್ರೆ ಸೊ ನಾವು ಫಂಗಿಸೈಡ್ಸ್ ಯೂಸ್ ಮಾಡಬೇಕಾಗತ್ತೆ. ಬೀಜೋಪಚಾರಕ್ಕೆ ಕ್ಯಾಪ್ಟನ್ ಇರ್ಬೋದು, ಥೈರಮ್ ಇರ್ಬೋದು, ಅದನ್ನು ಯೂಸ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಸೊ ನಾವು ಮಡಿಗಳನ್ನು ಮಾಡಿದ ಮೇಲೆ ಸೊ ನಾವು ಬೀಜಗಳನ್ನು ಹಾಕಬೇಕಾಗತ್ತೆ. ಸೊ ಬೀಜದಿಂದ ಬೀಜ ಸಾಲಿಂದ ನಾವು ಮಡಿಗಳನ್ನು ರೆಡಿ ಮಾಡಿದ ಮೇಲೆ ನಾವು ಒಂದು ಕಟ್ಟಿಗೆಯಿಂದ ಸಾಲನ್ನು ಕೊರಿಬೇಕಾಗತ್ತೆ. ಸೊ ಸಾಲಿಂದ ಸಾಲಿಗೆ 4 ಬೆರಳು ಅಂತ ಹೇಳ್ತಾರೆ, 4 ಬೆರಳು ಗ್ಯಾಪ್ ಇರಬೇಕು. ಯಾಕಂದರೆ ಸೀಡ್ಸು ಒಂದು ಒಂದು ಓರೆಯಾಗಿ ಕೂಡಬಾರ್ದು. ಸೊ ಒಂದು ಒಂದು ಓರೆಯಾಗಿ ಕೂಡೋದ್ರಿಂದ ಡ್ಯಾಂಪಿಂಗ್ ಅಪ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಒಂದು ಬೆಡ್ಡಿಂದ ಒಂದು ಬೆಡ್ಡಿಗೆ 2 ಫೂಟ್ ಗ್ಯಾಪ್ ಇರಬೇಕು. ನಾವು ನಡಬರ್ಕ ಪಾತ್ ಅಂತ ಹೇಳ್ತೀವಿ, ದಾರಿ ಅಂತ ಹೇಳ್ತೀವಿ. ಅದ್ರ ಜೊತೆ ನಾವು ನಾಳೆ ಸಸಿಗಳಲ್ಲಿ ಕಳೆಗಳು ಬಂದಾಗ ಅವನ ಕಳೆಗಳನ್ನು ಕಿತ್ತಾಕ ನಾವು ಕೂತ್ಕೊಂಡು ಕೆಲಸ ಮಾಡಲಿಕ್ಕೆ 2 ಫೂಟ್ ಗ್ಯಾಪ್ ಕೊಡಬೇಕಾಗುತ್ತೆ. ಇದರ ಜೊತೆಗೆ ನಾವು ಏನು ಮಾಡಬೇಕಪ್ಪ ಅಂದರೆ ಬೀಜಗಳನ್ನು ಹಾಕಿ ಮತ್ತೆ ಅದ್ರ ಮೇಲೆ ಮಣ್ಣು ಹಾಕಬೇಕಾಗತ್ತೆ. ಮಣ್ಣು ಹಾಕಿದ ಮೇಲೆ ಬೀಜಗಳು ಅರೌಂಡ್ ಒಂದು 10ರಿಂದ 11 ದಿವಸದಲ್ಲಿ ಮೊಳಕೆ ಕಾಣುತ್ತವೆ. ಕಂಡ ಮೇಲೆ ಏನು ಮಾಡಬೇಕಪ್ಪ ಅಂದರೆ ನಾವು ಆಲ್ಮೋಸ್ಟ್ ಅಲ್ಲ ಸರಿಯಾದ ಒಂದು ಏನಪ್ಪ ಅಂದ್ರೆ ರೋಜ್ can ಇರುತ್ತೆ. ರೋಜ್ can ಅಂಥೇಳಿ ನಾವು ಅದರಿಂದ ನೀರನ್ನು ಹಾಕಬೇಕಾಗುತ್ತೆ. ನಾವು ಕಾಲುವೆ ಮುಖಾಂತರ ನೀರು ಬಿಡೋಕ್ಕಾಗಲ್ಲ. ಸೊ ಯಾಕಂದರೆ ಬೀಜಗಳು ಅಥವಾ ಸಸಿಗಳು ಭಾಳಷ್ಟು ಒಂದು ನಾಜೂಕಿರೋದ್ರಿಂದ ನಾವು ರೋಜ್ can ಇರ್ಬೋದು. ಸೊ ಈ ಥರ ನಾವು ವಾಟರ್ ಸ್ಪ್ರಿಂಕ್ಲರ್ ಮಾಡೋದ್ರಿಂದ ಸಸಿಗಳ ಒಂದು ಏನಪ್ಪ ಅಂದ್ರೆ ಹಾಳಾಗೋದನ್ನು ನಾವು ಕಡಿಮೆ ಮಾಡ್ಬೋದು. ಸೊ ಅದ್ರ ಜೊತೆಗೆ ನಾವು ಕೂರಿಗೆ ಬಿತ್ತನೆಯನ್ನು ಕೂಡ ಮಾಡ್ಬೋದು. ಕೂರಿಗೆ ಬಿತ್ತನೆ ಮಾಡೋದ್ರಿಂದ ಒಳ್ಳೆಯದು. ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಕೂರಿಗೆ ಬಿತ್ತನೆ ಭಾಳಷ್ಟು ನವಲಗುಂದ ನರಗುಂದ ಇರ್ಬೋದು, ರೋಣ ಇರ್ಬೋದು, ಗದಗ ಪಾಟ್ಸ್ ಇರ್ಬೋದು. ಸೊ ಎಲ್ಲಿ ಜಾಸ್ತಿ ನಮ್ಗೆ ಏನಪ್ಪ ಅಂದ್ರೆ ಕಳೆಗಳ ಹಾವಳಿ ಕಡಿಮೆ ಇದೆ, ಅಲ್ಲಿ ಕೂರಿಗೆ ಬಿತ್ತನೆ ಮಾಡ್ಬೋದು ನೀವು. ಸೊ ಅದ್ರ ಜೊತೆಗೆ ನಾವು ಏನು ಮಾಡ್ಬೇಕಂದ್ರೆ ಬೀಜೋಪಚಾರ, ಬೀಜ ಸೀಡ್ ಪ್ರೊಡಕ್ಷನ್ ಅಂತ ಹೇಳ್ತೀವಿ ನಾವು. ಸೀಡ್ ಪ್ರೊಡಕ್ಷನ್ ಮಾಡ್ಬೇಕಂದ್ರೆ ನಾವು ಸರಿಯಾದ ಗಡ್ಡೆಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಎಷ್ಟಕ್ಕೆ ಯಾವುದು ಸಸಿ ಮಾಡಲಿಕ್ಕೆ ಎಷ್ಟು ಬೀಜ ಬೇಕು, ಕೂರಿಗೆ ಬಿತ್ತನೆಗೆ ಎಷ್ಟು ಬೀಜ ಬೇಕು, ಸೊ ಇವೆಲ್ಲ ಏನಪ್ಪ ಅಂದರೆ ಒಂದು ಹೆಕ್ಟರ್ಗೆ ಅರೌಂಡ್ 20 kg ನಾವು ಉಳ್ಳಾಗಡ್ಡಿ ಬೀಜ ಬೇಕಾಗುತ್ತೆ ಕೂರಿಗೆ ಬಿತ್ತನೆ ಒಂದು ಹೆಕ್ಟರ್ ಅಂದರೆ 2.5 ಎಕರೆ. ಸೊ ನಾವು ಸಸಿಗಳನ್ನು ಮಾಡಲಿಕ್ಕೆ ಅರೌಂಡ್ ನಮ್ಗೆ 9ರಿಂದ 10 kg ಬೀಜಗಳು ಬೇಕಾಗುತ್ತೆ. ಸೊ ಡೈರೆಕ್ಟ್ ನಾವು ಟ್ರ್ಯಾಕ್ಟರ್ಲೇನು ಬಿತ್ತೀವಿ ಅಂದರೆ 2.5 ಕಿಲೋ ಬೀಜನೂ ಬೇಕಾಗುತ್ತೆ. 2 ಅಥವಾ 2.5 kg ಬೀಜಗಳು ನಾವು ಡೈರೆಕ್ಟ್ ಸೋಯಿಂಗ್ ಮಾಡ್ಬೋದು. ಸೊ ಇದ್ರ ಜೊತೆಗೆ ಏನು ಮಾಡಬೇಕಪ್ಪ ಅಂದರೆ ಸಸಿಗಳಾಯಿತು. ಸೊ ಇದ್ರ ಜೊತೆಗೆ ಏನು ಮಾಡಬೇಕಪ್ಪ ಅಂದರೆ ನಾವು ಭೂಮಿ ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ಭೂಮಿ ಸಿದ್ಧತೆ ಮಾಡ್ಕೋಬೇಕಂದ್ರೆ ಮೊದಲೇ ನಾವು ಆಲ್ರೆಡಿ ಮಾಗಿ ಉಳುಮೆ ಮಾಡಿರ್ತೀವಿ. ಸೊ ಅವಾಗ ನಾವು ಡೈರೆಕ್ಟಾಗಿ ಸೋಯಿಂಗ್ ಮಾಡ್ಕೋಬೋದು. ಅದ್ರ ಜೊತೆಗೆ ತಳಿಗಳ ಆಯ್ಕೆ ಕೂಡ ಇಂಪಾರ್ಟೆಂಟು. ತಳಿಗಳನ್ನು ಯಾವ ಸೊ ರೀಜನ್ ಸ್ಪೆಸಿಫಿಕ್ ನಾವು ತಳಿಗಳನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ವಾತಾವರಣಕ್ಕೆ ಸೂಟೇಬಲ್ ಆಗುವಂಥ ತಳಿಗಳನ್ನು ನಾವು ಸೂಕ್ತವಾದ ತಳಿಗಳನ್ನು ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ನಮ್ಮಲ್ಲಿ ಭಾರತ ದೇಶದಲ್ಲಿ ಮಹಾರಾಷ್ಟ್ರದವರು ಭಾಳಷ್ಟು ಉಳ್ಳಾಗಡ್ಡಿ ಬೆಳೀತಾರೆ, ನಾಸಿಕ್ ಇರ್ಬೋದು, ಬೇರೆ ಬೇರೆ ಒಂದು ಪ್ರದೇಶದಲ್ಲಿ ಭಾಳ ಬೆಳೀತಾರೆ. ನಮ್ಮಲ್ಲಿ ಕರ್ನಾಟಕದಲ್ಲಿ ಮೋಸ್ಟ್ ಭಾಳಷ್ಟು ಇರುವಂಥ ಏರಿಯಾ ಚಿತ್ರದುರ್ಗ ಇದೆ, ಬಿಜಾಪುರ ಇದೆ, ಬಳ್ಳಾರಿ ಇದೆ. ಸೊ ಇವಾಗ ಇವಾಗ ಎಲ್ಲ ಕಡೆಯೂ ಸ್ಪ್ರೆಡ್ ಆಗ್ತದೆ. ಯಾಕಂದರೆ ಉಳ್ಳಾಗಡ್ಡಿದು ಒಂದು ಕೂಡ ಭಾಳಷ್ಟು ಒಂದು ವ್ಯಾಲ್ಯೂ ಅಡಿಷನ್ ಕೂಡ ಆಗುತ್ತೆ. ಸೊ ಇದನ್ನು ಸಾಂಬಾರು ಬೆಳೆಗಳಾಗಿ ಕೂಡ ಯೂಸ್ ಮಾಡ್ಬೋದು, ವಾಣಿಜ್ಯ ಬೆಳೆ ಅಂತ ಹೇಳ್ತೇವೆ ನಾವು. ಇದ್ರ ಜೊತೆಗೆ onion, white onions, especially white onions powder ಫಾರ್ಮಿಗೆ use ಮಾಡ್ತಾರೆ. ಸೊ ನಾವು ಇದನ್ನು ಮಾಡಿದ ಜೊತೆಗೆ ಸೊ ಯಾವ ತಳಿಗಳನ್ನು ಸೆಲೆಕ್ಟ್ ಮಾಡಬೇಕು, ನಮ್ಮ ಭಾರತೀಯ ತೋಟಗಾರಿಕೆ ಸಂಶೋಧನಾ ಕೇಂದ್ರ IIHR Hesaraghatta Bengaluru release ಮಾಡತಕ್ಕಂಥ ಅರ್ಕಾ ಕಲ್ಯಾಣ, ಇದು ಮಳೆಗಾಲಕ್ಕೆ ಸೂಟೇಬಲ್ ಒಂದು ವೆರೈಟಿ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಬೇರೆ N53 Nashik 53 ಅಂತ N53 ಅದನ್ನು ಕೂಡ ಮಾಡ್ಬೋದು. ಇದ್ರ ಜೊತೆಗೆ ಭೀಮಾ ಸೂಪರ್ ಅಂತಿದೆ. ಸೊ ಮಧ್ಯಮ ಗಾತ್ರದ ಒಂದು ತಳಿಯಾಗಿದೆ, ಭೀಮಾ ಸೂಪರ್ ಇರ್ಬೋದು, ಅರ್ಕಾ ಕಲ್ಯಾಣ ಇರ್ಬೋದು. ಸೊ ಅರೌಂಡ್ 130ರಿಂದ 180 ಗ್ರಾಮಷ್ಟು ಒಂದು ಗಡ್ಡೆ ಇರ್ತಕ್ಕಂಥ ಇಷ್ಟು ಸೈಜ್ ಇದ್ದರೆ ಸಾಕು. ಈ ಒಂದು ಸೈಜ್ ಇರ್ತದಲ್ಲ, ಇಷ್ಟು ಮಧ್ಯಮ ಗಾತ್ರದ ತಳಿಗಳನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ನಾವು ಏನಾಗಬೇಕು ಅಂದ್ರೆ, ಸೊ ಉಳ್ಳಾಗಡ್ಡಿ ಇಷ್ಟು ನಾವು ಕಿತ್ತಿದರೆ ಅದು ಮಣ್ಣನ್ನು ಹತ್ಕೊಳ್ಬಾರ್ದು. ಸೊ ಮಣ್ಣು ಹತ್ತಂದ್ರೆ ಅಲ್ಲಿ ಕೊಳೆಯುವಿಕೆ ಒಂದು ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಅಂಥ ಸಾಯಿಲನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಎಕ್ಸಾಂಪಲ್ ಲೈಕ್ ಚಾಪುಡಿ ಇರ್ತದೆ, ನಾವು ಚಾಪುಡಿ ನೋಡಿದಾಗ ಯಾವ ಥರ ನಮ್ಗೆ ಇದಾಗುತ್ತೆ ಆ ಥರ ಸಾಯಿಲನ್ನು ನಾವು especially this soil is present in ಏನಪ್ಪ ಅಂದರೆ ರೋಣು ಗದಗ ಭಾಗದಲ್ಲಿ ಜಾಸ್ತಿ ಈ ಥರ ಒಂದು ಸಾಯಿಲ್ ಇದೆ. ಸೊ ಮಣ್ಣು ಉಳ್ಳಾಗಡ್ಡಿ ಗಡ್ಡೆಗೆ ಮಣ್ಣು ಜಿಗಟಾಗಿರಬಾರ್ದು. ಸೊ ಜಿಗಟಾಗಿತ್ತಂದ್ರೆ ಏನಪ್ಪ ಅಂದರೆ, ಸೊ ಮಸಾಲೆಯಲ್ಲಿ ನಾವು ಜಾಸ್ತಿ ಜಿಗಟತ್ತಂದ್ರೆ ಅದು ಈ ಥರ ಈಸಿಯಾಗಿ ರಿಮೂವ್ ಆಗಲ್ಲ. ಅದು ಅಲ್ಲೇ ಇತ್ತಂದರೆ, ಗಡ್ಡೆಯಲ್ಲಿ ಇತ್ತಂದರೆ ಸೊ ನಮಗೆ ಸೆಕೆಂಡರಿ ಇನ್ಫೆಕ್ಷನ್ ಇರ್ಬೋದು, ಬೇರೆ ಬೇರೆ ಪೋಸ್ಟ್ ಹಾರ್ವೆಸ್ಟ್ ಡಿಸೀಸ್ಗಳು ಆಕ್ರಮಿಸ್ ಭಾಳ ಆಗ್ತವೆ. ಅದು ಒಂದು ಇಂಪಾರ್ಟೆಂಟು. ಸೊ ಅದ್ರ ಜೊತೆಗೆ ಕೂಡ ಬೇರೆ ಬೇರೆ ಪ್ರೈವೇಟ್ ಹೈಬ್ರಿಡ್ಸು ಕೂಡ, ಸಾರಿ, ತಳಿಗಳು ಕೂಡ ಇದಾವೆ. ಪ್ರೇಮ ಇರ್ಬೋದು, ಮಾರ್ಷಲ್ ಇರ್ಬೋದು, ಪಂಚಗಂಗಾ ಇರ್ಬೋದು, ಎಲ್ಲೋರ ಇದೆ. ಸೊ ಬೇರೆ ಬೇರೆ ನೀವು ರೀಜನ್ ಸ್ಪೆಸಿಫಿಕ್ ಅಂದರೆ ಏರಿಯಾ ಸ್ಪೆಸಿಫಿಕ್ ಆಗಿ ವೆರೈಟಿಗಳು ಸೂಟೇಬಲ್ ಆಗ್ತವೆ. ಸೊ ಈಗ ನಮ್ಮಲ್ಲಿ ರೂಲಿಂಗ್ ಭಾಳಷ್ಟು ರೂಲಿಂಗ್ ಇರುವಂಥ ವೆರೈಟಿ ಅಂದರೆ ಅರ್ಕ ಕಲ್ಯಾಣ ಇದೆ, ಭೀಮಾ ಸೂಪರ್ ಇದೆ. ಸೊ ಇವನ್ನೆಲ್ಲ ರೈತರು ಸೆಲೆಕ್ಟ್ ಮಾಡ್ಕೋಬೋದು ಅಂತ ನನ್ನ ಒಂದು ಇದು. ಅದ್ರ ಜೊತೆಗೆ ಸೊ ನೆಕ್ಸ್ಟ್ ಇರೋದು ಕಳೆಗಳ ನಿರ್ವಹಣೆ. ಸೊ ನಾವು ಉಳ್ಳಾಗಡ್ಡಿಯನ್ನು ಬಿತ್ತಿದ ಮೇಲೆ ಒಂದು ಕಳೆಗಳ ಪ್ರಾಬ್ಲಮ್ ಇರುತ್ತೆ. ಸೊ ಮಡಿಯಲ್ಲಿಯೂ ಕೂಡ ಪ್ರಾಬ್ಲಮ್ ಇರುತ್ತೆ, ಸೊ ಏರ್ ಮಡಿಯಲ್ಲಿಯೂ ಕೂಡ ಪ್ರಾಬ್ಲಮ್ ಇರುತ್ತೆ, ನಾರ್ಮಲ್ ಬಿಗ್ ಏರಿಯಾದಲ್ಲಿಯೂ ಕೂಡ ಕಳೆಗಳ ಪ್ರಾಬ್ಲಮ್ ಇರುತ್ತೆ. ಸೊ ಕಳೆಗಳನ್ನು ಆಲ್ಮೋಸ್ಟ್ ಅಲ್ಲಿ ಬಿತ್ತಿದರೆ ಬೆಸ್ಟ್, ಬಿತ್ತಿದರೆ ಆರಾಮ್ಸೆ ನಾವು ಎಡೆಕುಂಟೆ ಹೊಡಿಬೋದು. ಸೊ ಇದ್ರ ಜೊತೆಗೆ ನಾವು ಕುರ್ಪಿಲಿಂದನೂ ಕೂಡ ನಾವು ಇದನ್ನು ಕಳೆಗಳನ್ನು ನಿರ್ವಹಣೆ ಮಾಡ್ಬೋದು. ಇದ್ರ ಜೊತೆಗೆ ಬೇರೆ ಬೇರೆ ಕಳೆನಾಶಕ ಕೂಡ. ಸೊ 21 ದಿವಸ ಆದಮೇಲೆ ಉಳ್ಳಾಗಡ್ಡಿಗೆ 21 ದಿವಸ ಅಥವಾ 25 ದಿವಸ ಆದ್ಮ್ಯಾಗೂ ಕೂಡ ಉಳ್ಳಾಗಡ್ಡಿಗೆ ಸೆಲೆಕ್ಟಿವ್ ಇನ್ಸೆಕ್ಟಿಸೈಡ್ಸ್, ಸಾರಿ ವಿಡಿಸೈಡ್ಸ್ ಅದಾವೆ. ಸೊ ನಮಗೆ ಉಳ್ಳಾಗಡ್ಡಿಗೆ ಹಾರ್ಮ್ ಆಗಲಾರ್ದಂಥ ವಿಡಿಸೈಡು ಕೂಡ ಸೊ ಅವನು ಕೂಡ ಅವೈಲೇಬಲ್ ಅದಾವೆ. ಅದನ್ನು ಕೂಡ ನೀವು 21 ದಿವಸ ಆದಮೇಲೆ ನೀವು ಅಂದರೆ ಮಡಿಯಲ್ಲ, ಮೇನ್ ಫೀಲ್ಡಲ್ಲಿ ಅಂದರೆ ನಿಮ್ಮ ಜಮೀನಿನಲ್ಲಿ 20 ನಾಟಿ ಮಾಡಿದ ಒಂದು ಅಥವಾ ಬಿತ್ತಿದ ಒಂದು 21 ದಿವಸ ಆದಮ್ಯಾಗ ನೀವು ಕಳೆನಾಶಕಗಳನ್ನು ಯೂಸ್ ಮಾಡ್ಬೋದು. ಇಲ್ಲ ನಮಗೆ ಕಳೆನಾಶಕ ಬೇಡಪ್ಪ ಅಂದರೆ ನಾವು ಕೂರಿ 12 ಇಂಚಿನ ಕೂರಿಗೆ ಬರುತ್ತೆ, ಆ ಕೂರಿಗಿಂದ ಬಿತ್ತಿದರೆ ಸಾಕು, ನೀವು ನಡಬರ್ಕ ನೀವು ಎಡೆಕುಂಟೆಯನ್ನು ಪಾಸ್ ಮಾಡ್ಬೋದು, ಎಡೆಕುಂಟೆಯನ್ನು ಹೊಡಿಬೋದು. ಇದ್ರ ಜೊತೆಗೆ ಸೊ ಉಳ್ಳಾಗಡ್ಡಿಯಲ್ಲಿ ಒಂದು 41 ದಿವಸ ಅಥವಾ 42 ದಿವಸ ಸೊ ಏನಪ್ಪ ಅಂದ್ರೆ ಗಡ್ಡೆಗಳ ಒಂದು ಸ್ಟಾರ್ಟ್ ಆಗ್ತದೆ, ಟರ್ನಿಂಗ್ ಸ್ಟೇಜ್ ಅಂತ ಹೇಳ್ತೇವೆ, ಬಲ್ಬ್ ಫಾರ್ಮೇಷನ್ ಇರುತ್ತೆ. ಬಲ್ಬ್ ಫಾರ್ಮೇಷನ್ ಸ್ಟಾರ್ಟ್ ಆದಾಗ ನಾವು ಏನಪ್ಪ ಅಂದ್ರೆ ಉಳ್ಳಾಗಡ್ಡಿ ಆಲ್ಮೋಸ್ಟ್ ಆಯಿಲ್ ಈಲ್ಡಿಂಗ್ ಕ್ರಾಪ್ಸ್ ಅಂತ ಹೇಳ್ತೇವೆ ನಾವು. ಸೊ ಇದರಲ್ಲಿ ಖಾಕ್ ಜಾಸ್ತಿ, ಉಳ್ಳಾಗಡ್ಡಿ ನಾವು ಕಟ್ ಮಾಡುವಾಗ ಇರಿಟೇಷನ್ ಆಗುತ್ತೆ ನಮ್ದು ಐಸ್. ಸೊ ಅದು ಯಾಕಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಒಂದು ಆ್ಯಕ್ಟಿವ್ ಪ್ರಿನ್ಸಿಪಲ್ ಅಂತ ಹೇಳ್ಬೋದು, ಅಲ್ಲಿರ್ತಕ್ಕಂಥ ಪದಾರ್ಥ ಅಂತ ಹೇಳ್ಬೋದು, ಖಾಕ್ ಅಂತ ಹೇಳ್ತೇವೆ. ಸೊ ಆ ಖಾಕವನ್ನು ಹೆಚ್ಚು ಮಾಡಲಿಕ್ಕೆ ಏನು ಮಾಡಬೇಕು ಅಥವಾ ಗಡ್ಡೆಗಳನ್ನ ಟರ್ನಿಂಗ್ ಮಾಡಬೇಕು, ಜಾಸ್ತಿ ಆಗಬೇಕು, ಸೈಜ್ ಬರಲಿಕ್ಕೆ ಏನು ಮಾಡಬೇಕು ಅಂದರೆ ಸೊ ಪ್ರತಿ ಎಕರೆಗೆ 10ರಿಂದ 20 ಕಿಲೋ ಬೆಂಟೋನೈಟ್ ಸಲ್ಫರ್ ಅಂತ ಇರುತ್ತೆ. ಸೊ ಬೆಂಟೋನೈಟ್ ಸಲ್ಫರ್ ಹೆಂಗಿರುತ್ತೆ ಅಂದ್ರೆ ನಮ್ಮ ಬೇಳೆಕಾಳು, ತೊಗರಿ ಬೇಳೆ ಇರುತ್ತಲ್ಲ, ಆ ಥರ ಬೆಂಟೋನೈಟ್ ಸಲ್ಫರ್ ಬೇಳೆಕಾಳು ಥರ ಇರುತ್ತೆ. ಅದನ್ನು ಪ್ರತಿ ಎಕರೆಗೆ 10ರಿಂದ 20 kg ನಾವು 40ರಿಂದ 45 ದಿವಸದಲ್ಲಿ ನಾವು ಚೆಲ್ಲಿ ಆಮೇಲೆ ನೀರು ಬಿಡಬೇಕಾಗುತ್ತೆ. ಇದ್ರ ಜೊತೆಗೆ ನಾವು ಬೇಸಲ್ ಡೋಸನ್ನು ಆವಾಗಲೇ ನಾವು ಅಕಾರ್ಡಿಂಗ್ ಟು ನಾವು ಫಾರ್ಮ್ ಯೂನಿವರ್ಸಿಟಿದು ಪ್ಯಾಕೇಜ್ ಆಫ್ ಪ್ರಾಕ್ಟೀಸನ್ನು ನೋಡಿಕೊಂಡು ನಾವು ಎಷ್ಟು ಗೊಬ್ಬರ, 30 ಟನ್ ಕೊಟ್ಟಿಗೆ ಗೊಬ್ಬರ ಕೊಡಬೇಕಾಗತ್ತೆ. ಅದ್ರ ಸಾರಜನಕ, ರಂಜಕ ನಾವು ಮೊದಲೇ ಕೊಟ್ಟಿರ್ತೀವಿ. ಸೊ ಅದ್ರ ಜೊತೆಗೆ ಅಡಿಷ್ನಲ್ ಇದು ಹಾರ್ಟಿಕಲ್ಚರ್ದು ಒಂದು ಸಪ್ರೇಟ್ ನಾವು ಇಂಟರ್ಕಲ್ಚರಲ್ ಆಪ್ರೇಷನ್ ಅನ್ಬೋದು ಅಥವಾ ಹೊಸ ಹೊಸ ಸಸ್ಯ ಪ್ರಚೋದಕಗಳು ಅಂತ ಹೇಳ್ಬೋದು. So bentonite sulphur is the very good fertiliser for the improvement of bulbs in case of onion ಅಂತ ಹೇಳ್ಬೋದು. ಇದ್ರ ಜೊತೆಗೆ ಏನಪ್ಪ ಅಂದರೆ ಸಸ್ಯ ಪ್ರಚೋದಕಗಳು ಅಂತ ಹೇಳ್ತಾರೆ, PGR ಅಂತ ಹೇಳ್ತಾರೆ, ಪ್ರೊಮೋಟರ್. ನಾವು ಬಲ್ಬ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅಥವಾ ಆನಿಯನ್ ಸ್ಪೇತ್ ಅಂತ ಹೇಳ್ತೀವಿ, ಅದನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ. ಸ್ಪೇತ್ ಇದ್ದರೆ ನಮಗೆ ಡೆವಲಪ್ಮೆಂಟು, ಗಡ್ಡೆ ಡೆವಲಪ್ಮೆಂಟ್ ಆಗುತ್ತೆ, food automatic food important. So ಅದಕ್ಕೋಸ್ಕರ ನಾವು ಬೇರೆ ಬೇರೆ PGR use ಮಾಡ್ಬೋದು. ಅದರ ಜೊತೆಗೆ ನಾವು ಆನಿಯನಲ್ಲಿ ಕೂಡ ಸಾಕಷ್ಟು ನಮ್ಗೆ ರೋಗ ಮತ್ತು ಕೀಟಗಳು ಭಾಳಷ್ಟು ಪರಿಣಾಮಕಾರಿಯಾಗಿ ಬೀಳ್ತವೆ. ಸೊ ಒಂದನೇದಾಗಿ ರೋಗ ಬರಬೇಕಂದ್ರೆ ರೋಗ ಅಲ್ಟರ್ನೇರಿಯಾ ಬರುತ್ತೆ. ಸೊ ಎಲೆ ಚುಕ್ಕೆ ರೋಗ ಬರುತ್ತೆ. ಅದಕ್ಕೆ ನಾವು ಫಂಗಿಸೈಡ್ಸ್ M45 use ಮಾಡಿಕೊಂಡು ನಾವು 1 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ, ಸಸಿಗಳ ಮಡಿಯಲ್ಲಿದ್ದಾಗ ಅರ್ಧ ಗ್ರಾಮ್, ಹೆಂಗೆ ನಾವು ಮಕ್ಕಳಿಗೆ ಹೆಂಗೆ ಡೋಸನ್ನು ಚೇಂಜ್ ಮಾಡ್ತೇವೆ ಅದೇ ಥರ ಸಸಿ ಇದ್ದಾಗ ಅರ್ಧ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಯೂಸ್ ಮಾಡಬೇಕಾಗತ್ತೆ. ಸೊ ನಾವು ಮೇನ್ ಫೀಲ್ಡಲ್ಲಿದ್ದಾಗ 1 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಯೂಸ್ ಮಾಡಿ ಸಿಂಪರಣೆ ಮಾಡಬೇಕಾಗುತ್ತೆ. ಇದರ ಜೊತೆಗೆ ಏನಪ್ಪ ಅಂದ್ರೆ ಆನಿಯನ್ ಮಜ್ಜಿಗೆ ರೋಗನೂ ಕೂಡ ಬರುತ್ತೆ. ಸೊ ಚಿಬ್ಬು ರೋಗ ಅಥವಾ ಮಜ್ಜಿಗೆ ರೋಗ, ಬೇರೆ ಬೇರೆ ಕಾಡಿಗೆ ರೋಗ, ಇಂಥ ರೋಗಗಳು ಬರ್ತವೆ. ಈ ಥರ ಮಾಡಿದಾಗ ಆ ಥರ ನಾವು ಫಂಗಿಸೈಡ್ಸ್, ಬೆಸ್ಟ್ ಫಂಗಿಸೈಡ್ಸನ್ನು ಯೂಸ್ ಮಾಡಿಕೊಂಡು, ಸೊ it may be ಏನಪ್ಪ ಅಂದರೆ ಬಾವಿಸ್ಟಿನ್ ಇರ್ಬೋದು ಅಥವಾ ರಿಡೋಮಿಲ್ ಗೋಲ್ಡ್ ಇರ್ಬೋದು, ಮೆಟ್ಲಾಕ್ಸಿಲ್ ಪ್ಲಸ್ ಮ್ಯಾಂಕೋಜೆಬ್ ಇರ್ಬೋದು, ಇಂಥ 1 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಸಿಂಪರಣೆ ಹಾಕಿ ನಾವು ಸಿಂಪರಣೆ ಮಾಡೋದ್ರಿಂದ ಕೂಡ ನಾವು ಉಳ್ಳಾಗಡ್ಡಿ ಒಂದು ರೋಗಗಳನ್ನು ಹತೋಟಿ ಮಾಡ್ಬೋದು. ಇಲ್ಲ ನಾವು ಆರ್ಗ್ಯಾನಿಕ್ ಸಾವಯವ ಬೆಳೆಗಾರರಿದ್ದರೂ ಕೂಡ ಟ್ರೈಕೋಡರ್ಮಾ ನೀವು 5 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪರಣೆ ಕೂಡ ಮಾಡ್ಬೋದು. ಅದ್ರ ಜೊತೆಗೆ ಉಳ್ಳಾಗಡ್ಡಿಯಲ್ಲಿ ಏನಪ್ಪ ಅಂದ್ರೆ ರೋಗಗಳು ಜೊತೆಗೆ ಕೀಟಗಳನ್ನು ಕೂಡ ಭಾಳಷ್ಟು ಪ್ರಮುಖವಾಗಿ ನಮ್ಮ ಪರಿಣಾಮ ಬೀಳ್ತವೆ. ಎಸ್ಪೆಷಲಿ ಥ್ರಿಪ್ಸ್ ಭಾಳ ಇರ್ತದೆ. ಥ್ರಿಪ್ಸ್ ಬಂತಂದರೆ ಅದು ನಾವು ಎಲೆಗಳನ್ನು ನೋಡಿದಾಗ ನೀವು ಅಲ್ಲಲ್ಲೆಲ್ಲ ವೈಟ್ ವೈಟ್ ಪ್ಯಾಚಸ್ ಕಾಣ್ತವೆ. ಥ್ರಿಪ್ಸ್ ಬಂದಾಗ ಏನು ಮಾಡಬೇಕಪ್ಪ ಅಂದ್ರೆ ನಾವು ಆಲ್ಮೋಸ್ಟ್ ಅಲ್ಲಿ ನಾವು ಇಮಿಡಾಕ್ಲೋಪಿಡ್ ಅಂತ ಹೇಳ್ಬೋದು, ಅದನ್ನು 0.5 ml per litre ಹಾಕಿ ನಾವು ಸಿಂಪರಣೆ ಮಾಡ್ಕೋಬೇಕು. ಇದ್ರ ಜೊತೆಗೆ ಬೇರೆ ಬೇರೆ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ಸನ್ನು ನಾವು ಕೂಡ ರಿಜೆಂಟ್ ಇರ್ಬೋದು, ಅದ್ರ ಜೊತೆಗೆ ಆ್ಯಕ್ಟ್ರಾ ಇರ್ಬೋದು, ಡೈಮೆಥಾಕ್ಸಮ್ ಇರ್ಬೋದು. ಸೊ ಅರ್ಧ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪರಣೆ ಮಾಡಬೇಕು. ಇಲ್ಲ ಅಂದರೆ ಸಿಂಪಲ್ಲಾಗಿ ನಾವು ಹೇಳ್ಬೇಕಂದ್ರೆ ಏನಪ್ಪ ಅಂದರೆ ನೀಮ್ ಆಯಿಲ್, ಬೇವಿನ ಎಣ್ಣೆಯನ್ನು ಅಥವಾ ಬೇವಿನ ಕಷಾಯವನ್ನು ನಾವು 2 ml ಪ್ರತಿ ಲೀಟರ್ ನೀರಿಗೆ ಸಿಂಪರಣೆ ಮಾಡಿ ಸೊ ನಾವು ಬೆಳೆಗಳನ್ನು ಹತೋಟಿಯನ್ನು ಮಾಡ್ಕೋಬೋದು. ಇದ್ರ ಜೊತೆಗೆ ನಮಗೆ 3-4 ತಿಂಗಳಾದಮೇಲೆ ಒಂದು ಉಳ್ಳಾಗಡ್ಡಿ ಒಂದು 120 ದಿವಸ ಕ್ರಾಪ್, 4 ತಿಂಗಳ ಕ್ರಾಪು. ಸೊ ಏನು ಮಾಡೋ ಆಮೇಲೆ ಹಾರ್ವೆಸ್ಟಿಂಗ್ ಬರುತ್ತೆ, ಇಳುವರಿ ಯಾವ ಥರ ಬರುತ್ತೆ. ಸೊ ಅಲ್ಲಿ 50% ನೆಕ್ ಫಾಲ್ ಅಂತ ಹೇಳ್ತಾರೆ. ಆ ಹೆಡಕ್ಕೆ ನಾವು ಹಿಂಗೆ ಮಡಿಸ್ ಅಂತ ಹೇಳ್ತಾನೆ, ಆವಾಗ ಒಂದು ಹಳದಿ ಆಗ್ತಾವೆ, ಎಲೆಗಳ ಹಳದಿ ಆಗ್ತವೆ. ಅದ್ರ ಜೊತೆಗೆ ನಾವು ಏನಪ್ಪ ಅದು ನಾವು ಕ್ರಾಪಿಂಗ್ ನಾವು ಡೇಟನ್ನು ಅದನ್ನು ಕೂಡ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಹಾರ್ವೆಸ್ಟಿಂಗ್ ಬಂದಾಗ ಏನು ಮಾಡ್ಬೇಕಂದ್ರೆ ನಾವು ಡ್ರಮ್ ರೋಲಿಂಗ್ ಮಾಡಬೇಕು. ಸೊ ಡ್ರಮ್ ರೋಲಿಂಗ್ ಯಾಕೆ ಮಾಡಬೇಕಂದ್ರೆ ನಮಗೆ ಗಡ್ಡೆಗಳು ಸ್ವಲ್ಪ ನಾವು ಬಲಿಲಿಕ್ಕೆ ಅಥವಾ ನಾವು ದಪ್ಪ ಆಗಲಿಕ್ಕೆ ಒಂದು ಸ್ವಲ್ಪ ಡೈರೆಕ್ಟಾಗಿ ನಾವು ಫೀಲ್ಡಿಂದ ರಿಮೂವ್ ಮಾಡ್ಬೋದು. ಡ್ರಮ್ ರೋಲಿಂಗ್ ಮಾಡೋದ್ರಿಂದ what ever the food ಇರುತ್ತಲ್ಲ, ಆ ಗಡ್ಡೆಗಳಿಗೆ ಶೇಖರಣೆ ಆಗಲಿ, ಸ್ವಲ್ಪ ಗಡ್ಡೆಗಳು ಬಲಿಷ್ಠವಾಗಲಿ ಅಂಥೇಳಿ ನಾವು ಡ್ರಮ್ ರೋಲಿಂಗ್ ಮಾಡಿ ಒಂದು 3 ದಿವಸ ಅಲ್ಲೇ ಫೀಲ್ಡಲ್ಲಿ ಬಿಡಬೇಕು. ಸೊ ಅದಾದಮೇಲೆ ನಾವು ಉಳ್ಳಾಗಡ್ಡೆಯನ್ನು ಕಿತ್ತಾಕಬೇಕು. ಕಿತ್ತಾಕಿ ಹಿಂಗೆ ಸಾಲಲ್ಲೇ ಹಾಕಬೇಕು. ಹಾಕಿದಾಗ ಸೊ ಅದು ನಾವು ಪ್ರೀ ಕೂಲಿಂಗ್ ಅಂತ ಹೇಳ್ತೀವಿ. ಏನಪ್ಪ ಅಂದ್ರೆ ಹೀಟನ್ನು ರಿಮೂವ್ ಮಾಡಲಿಕ್ಕೆ pre cooling, removal of field heat ಅಂತ ಹೇಳ್ತಾರೆ. ಸೊ ಅಲ್ಲೇ ಬಿಟ್ಟು ಸೂರ್ಯನ ಕಿರಣಗಳಿಗೆ ಅದನ್ನು ಎಕ್ಸ್ಪೋಸ್ ಆಗಲಿಕ್ಕೆ ಬಿಡಬೇಕು. ಏನಾದರೂ ನಾವು ಮಡ್ ಪಾರ್ಟಿಕಲ್ಸ್ ಇದ್ದರೆ, ಮಣ್ಣಿನ ಒಂದು ಇದಿದ್ದರೆ ಅಲ್ಲೇ ಕೂಡ ಅದು ಜರಿದು ಹೋಗುತ್ತೆ. ಸೊ ಆವಾಗ ನಾವು ಜಸ್ಟ್ ಆನಿಯನನ್ನು ಈ ಥರ ಬಂಚನ್ನು ಈ ಥರ ಜಾಡಿಸಿದ್ರೆ ಸಾಕು, ಆಮೇಲೆ ನಾವು ಗೂಡನ್ನು ಹಾಕ್ಬೋದು. ಇಲ್ಲಾಂದರೆ ಕಟ್ ಮಾಡಿ ಸೊ ಈ ಆನಿಯನನ್ನು ಶೇಖರಣೆ ಮಾಡ್ಬೋದು ಅಥವಾ ಸ್ಟೋರೇಜ್ಗೆ ನಾವು ಹಾಕ್ಬೋದು. ಈ ಥರ ಒಂದು ಉಳ್ಳಾಗಡ್ಡೆಯನ್ನು ಬೇಸಾಯ ಮಾಡ್ಬೋದು. ಸೊ ಅರೌಂಡ್ ಎಕರೆಗೆ ನಾವು ನಾರ್ಮಲ್ ಎವರೇಜ್ ನಾವು POP ಪ್ರಕಾರ ಸೊ 25 ಟನ್ನನ್ನು ನಾವು ಪಡಿಬೋದು. ಇನ್ನು ಜಾಸ್ತಿ ಬರುತ್ತೆ ಬೇಸ್ಕಂದು ವೆರೈಟಿ, ಇಂಪ್ರೂವ್ಡ್ ವೆರೈಟಿ ಇದಾವೆ. ಅದರ ಪ್ರಕಾರ ನಾವು ರೈತರು ಸೊ ಒಳ್ಳೆಯ ಅಗ್ರಾನಮಿ ಪ್ರಾಕ್ಟೀಸ್ ಇರಬೇಕು. ಸೊ ಅದ್ರ ಜೊತೆಗೆ ನಾವು ಭೂಮಿ ಸಿದ್ಧತೆ ಭಾಳಷ್ಟು ಇಂಪಾರ್ಟೆಂಟು, ಮಣ್ಣು ಪರೀಕ್ಷೆ ಭಾಳ ಇಂಪಾರ್ಟೆಂಟು, ನೀರಿನ ಪರೀಕ್ಷೆ ಭಾಳ ಇಂಪಾರ್ಟೆಂಟು. ಸಾಲ್ಟ್ ವಾಟರ್ ಇರ್ತದೆ, ಆ ಥರ ಹಂತದಲ್ಲಿ ಕೂಡ ಬರಲ್ಲ. ಸೊ ನೀರು ಇರುವಂಥ ಪ್ರದೇಶದಲ್ಲಿ ಜಾಸ್ತಿ ನೀರು ಜೌಗು ಪ್ರದೇಶದಲ್ಲಿ ಉಳ್ಳಾಗಡ್ಡಿ ಬರಲ್ಲ. ಆ ರಾಂಗ್ ಸೆಲೆಕ್ಷನ್ ಮಾಡಬಾರ್ದು ಅಂತ ನಾನು ರೈತರಿಗೆ ಹೇಳ್ತಾ, ಸೊ ಕೂಡ ಈಗ ಕರೆಕ್ಟ್ ಟೈಮ್ ಇದೆ ಉಳ್ಳಾಗಡ್ಡಿ ಜೂನ್ ಜುಲೈದಲ್ಲಿ ನೀವು ರೈತರು ಈ ಥರ ನಾನು ಏನು ಸಲಹೆಯನ್ನು ತೊಗೊಂಡು ಸೊ ನೀವು ಒಳ್ಳೆಯ ಆದಾಯವನ್ನು ಪಡೆದು ಸೊ ನಿಮಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಧನ್ಯವಾದ ಹೇಳ್ತೀನಿ. ನಮಸ್ತೆ.